16,000 ಖರ್ಚು ಮಾಡಿದ್ರೆ 15ರಿಂದ 20 ಹಸುಗಳು ಅಥವಾ 150ರಿಂದ 200 ಕುರಿ ಮೇಕೆ ಸಾಕಾಣಿಕೆ ಮಾಡ್ಬೋದು.
ಹ್ಞೂ
ಇದೇನಿದೆಯೋ ಇದೆಲ್ಲ ಮುಸ್ಕಿನ ಜೋಳ ಕ್ರಾಸ್ ನೇಪಿಯರು. ವಾರ್ಷಿಕವಾರು ಸರಿಸುಮಾರು 250 ಟನ್ ಬರ್ತದೆ ಇದು. ಬಟ್ ಕಾಸ್ಟ್ ಬಂದು ಮಿನಿಮಮ್ 8ರಿಂದ 10 ರೂಪಾಯಿ ಇದೆ ಒಂದು ಕಡ್ಡಿ ಬೆಲೆ.
ಹಾಂ, ಒಂದು ಕಡ್ಡಿ ಬೆಲೆ ನಿಮ್ಮ ಹತ್ರ 2 ರೂಪಾಯಿ ಅಷ್ಟೇ.
ಹೌದು, ಜಸ್ಟ್ 2 ರೂಪಾಯಿ ನಮ್ಮ ಹತ್ರ. ಒಂದು ಕಡ್ಡಿ ಹಾಕಿದ್ರೆ 5 ಕಡ್ಡಿ 6 ಬುಡ ಅಂತಾರೆ.
ಹ್ಞೂ,
ಯಾವುದು ಬೇಡ, ಜಸ್ಟ್ ಒಂದು ಬುಡದಲ್ಲಿ ಎಷ್ಟಿದೆ ನೋಡಿ ಸರ್. ಈಗ ಅರೌಂಡ್ 150-200.
ಒಂದೇ ಬುಡದೊಳಗೆ
ಪ್ರೋಟೀನ್ ಕಂಟೆಂಟ್ ಬಂದು 18% ಇದೆ ಸರ್.
ಸರ್ ಇದರ ಅಂದಾಜು.
ಇದು ರೆಡ್ ನೇಪಿಯರ್ ಬಂದು 12ರಿಂದ 15 ಫುಟ್ ಬರುತ್ತೆ.
ಹಾಂ,
ಇಳುವರಿ ವಾರ್ಷಿಕವಾರು 180ರಿಂದ 200 ಟನ್ ಬರುತ್ತೆ.
180ರಿಂದ 200 ಟನ್.
200 ಟನ್. ಒಂದು ಟನ್ ವ್ಯಾಲ್ಯೂ ಮಾರ್ಕೆಟಲ್ಲಿ 2,000 ಇದೆ.
ಹಾಂ,
ಅಂದರೆ 180 ಟನ್ ಅಂದರೆ 18 36 ಅಂದರೆ 3,60,000. ಅಂದರೆ ಮೇವಿನ ಸಮಸ್ಯೆ ಸಂಪೂರ್ಣ ಕ್ಲಿಯರ್. ಪ್ಲಾಂಟಿಂಗ್ ಮಾಡಿ ಡೆವಲಪ್ ಆಗಿ ಜಸ್ಟ್ 30 ದಿನಕ್ಕೆ ಯಾವ ರೀತಿ ಬಂದಿದೆ ಅಂತ ಆಲ್ರೆಡಿ ಇದು ಆಲ್ರೆಡಿ 8 ಅಡಿ 8 ಫೂಟ್ ಬಂದಿದೆ ಇದು.
ಹ್ಞೂ, 30 ದಿನಕ್ಕನ ಒಂದು ಏನೋ ಇಲ್ಲ ಅಂತಂದ್ರು ಒಂದು 8 ಅಡಿ. ಹಾಂ,
ರೇಷ್ಮೆ ಕೃಷಿ ಮಾಡ್ಕೋಬೋದು, ತಪ್ಪಿದ್ರೆ ಕುರಿ ಮೇಕೆ ಸಾಕಾಣಿಕೆಗೆ ಬಳಸ್ಕೋಬೋದು. ನೋಡಿ ಯಾವ ರೀತಿ ಎಲೆ ಇದೆ ಅಂತ. ಒಂದು ಎಲೆ ಹಂಗಾಗಲ್ಲ. ಒಂದು ಕಡ್ಡಿ ಹಾಕಿದ್ರೆ ಮಿನಿಮಮ್ಮು 200 ಬುಡ ಹೊಡೆಯುತ್ತೆ.
200 ಬುಡಾನ. ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಈ ವಿಡಿಯೋ ಬಹಳಷ್ಟು ಉಪಯುಕ್ತವಾದಂತಹದ್ದು. ಯಾಕಪ್ಪ ಅಂತಂದ್ರೆ ಇನ್ನೇನು ಬೇಸಿಗೆಗಾಲ ಪ್ರಾರಂಭ ಆಗ್ತದ, ದನಗಳಿಗೆ ಕರುಗಳಿಗೆ ಮೇವು ಇಲ್ಲ ಅಂತಂತ ಹೇಳಿ ಬಹಳ ರೈತರು ತೊಂದರೆಯನ್ನ ಅನುಭವಿಸ್ತಾರೆ. ಅಂಥವ್ರಿಗಂತನ ಇವತ್ತಿನ ವಿಡಿಯೋ ಅಂತ ಹೇಳ್ಬೋದು. ಯಾಕಪ್ಪ ಅಂತಂತಂದ್ರೆ ಕರ್ನಾಟಕದೊಳಗ ಪ್ರಪ್ರಥಮ ಬಾರಿಗೆ ಒಂದು ಈ ಮೇವಿನ ಸಮಸ್ಯೆಗೆ ಕ್ರಾಂತಿಯನ್ನ ತಂದಂತಹ ಯುವ ರೈತರನ್ನ ನಿಮ್ಗೆ ತೋರ್ಸಾಕ್ ಹೊಂಟನಿ. ಗೌರ್ಮೆಂಟ್ ಎಂಪ್ಲಾಯ್ ಆಗಿನೂ ಕೂಡ ಅವ್ರ ಖಾಲಿ ಸಮಯದೊಳಗ ರೈತರ ಕೆಲವೊಂದಿಷ್ಟು ಸಮಸ್ಯೆಗಳಿಗೆ ಪರಿಹಾರಗಳನ್ನ ಹುಡುಕ್ಬೇಕನ್ನೋ ಒಂದು ಕಾರಣಕ್ಕಾಗಿ ಮೇವಿನ ಸಮಸ್ಯೆಯನ್ನ ಯಾವ ರೀತಿ ಬಗೆಹರಿಸಬಹುದು, ನಮ್ಮ ಕರ್ನಾಟಕದ ರೈತಿಗೆ ಯಾವ ಯಾವ ರೀತಿ ಮೇವಿನ ಅಗತ್ಯ ಐತಿ, ಅದನ್ನ ಯಾವ ರೀತಿ ನಾವಿಲ್ಲಿ ಬೆಳೆಸ್ಕೋಬಹುದು ಅನ್ನೋದನ್ನ ರಿಸರ್ಚ್ ಮಾಡಿ ಅವರು ಕರ್ನಾಟಕದ ರೈತರಿಗಾಗಿ ಕೆಲವೊಂದಿಷ್ಟು ಮೇವಿನ ತಳಿಗಳನ್ನ ತಂದಿದ್ದಾರೆ. ಬನ್ನಿ ಹಾಗಾದ್ರೆ ಯಾವ್ಯಾವ ತಳಿಗಳನ್ನ ಅವರು ಇಲ್ಲಿ ತಂದಿದ್ದಾರ, ಹಂಗ ಅದನ್ನ ಸಪ್ಲೈ ಯಾವ ರೀತಿ ಮಾಡ್ತಾರ, ಅದನ್ನ ಯಾವ ರೀತಿ ಬೆಳೆಸ್ತಾರ, ರೈತರು ಅದರಿಂದ ಏನೇನು ಲಾಭ ಪಡ್ಕೊಳ್ಬೋದು, ಯಾವ ಯಾವ ಸೀಸನ್ ಒಳಗೆ ಅದನ್ನ ಬೆಳಿಬೋದು ಅನ್ನೋದನ್ನ ಅವ್ರ ಬಾಯಿಂದನ ಕೇಳ್ಕೊಂಬಿಡೋಣ. ಇವ್ರ ಹತ್ರ ನಿಮಗೆ ಒಂದು 6ರಿಂದ 7 ಥರದ ತಳಿಗಳನ್ನ ಕಾಣ್ತೀವಿ. ಇಲ್ಲಿ ಹಿಂದೆ ನೋಡತ್ತಿರಲ್ಲ, ಇದು ಒಂದ್ ಥರ ತಳಿ. ಇದರಿಂದ ರೈತರಿಗೆ ಏನು ಉಪಯುಕ್ತ ಆಕತ್ತಪ್ಪ ಅಂತಂತಂದ್ರೆ, ನಮ್ಮ ಹತ್ರ ಒಂದು 15ರಿಂದ 20 ಹಸುಗಳು ಅದಾವ ಅಂತಂತಂದ್ರೆ ಆ ಹಸುಗಳಿಗೆ ಒಂದು ಎಕರೆಯಲ್ಲಿ ಈ ಮೇವನ್ನ ಬರೀ ಒಂದು 16,000 ರೂಪಾಯಿ ಖರ್ಚು ಮಾಡಿ ನೀವು ಅದ್ರ ಹಾಕಿದ್ರ ಕಡಿಮೆ ಕಡಿಮೆ ಅಂತಂದ್ರೂ ಒಂದು 10 ವರ್ಷದ ಮಟಾನು ನಿಮಗೆ ಮೇವಿನ ಚಿಂತೆನೇ ಇರೋದಿಲ್ಲ. ಅದು ಹೆಂಗಂದ್ರೆ ನೀವು ಯೋಚನೆ ಮಾಡಾಕತ್ತೀರ. ಹಂಗಂದ್ರೆ ಈ ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮ್ಮ ಆಜುಬಾಜುನ ರೈತ ಬಾಂಧವರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀವಿ. ಸೊ ಇವಾಗ ನಮ್ಮ ಜೊತೆಗಿದ್ದಾರೆ ಓಂಕಾರ್ ಸರ್ ಅವರು. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್, ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ ಸರ್.
ನಮ್ಮ ಹೆಸರು ಬಂದು ಓಂಕಾರ ಅಂತ.
ಹಾಂ
ನಾವು ಮೂಲತಃ ಬಂದು ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಶಿವನಯನ ಪಾಳ್ಯನ ಕುಗ್ರಾಮ.
ಹಾಂ
ಬೇಸಿಕಲಿ ನಾನೊಬ್ಬ Farmer, ರೈತ.
ಹಾಂ.
ಬಟ್ ಇವತ್ತು ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ಬೋದು. ಬಟ್ ನಮ್ಮ ಕೃಷಿ ಸಂಬಂಧಪಟ್ಟ ಅದರಲ್ಲಿ ಹೆಚ್ಚಿನದಾಗಿ ಹಸು, ಕುರಿ, ಮೇಕೆ ಸಾಕಾಣಿಕೆ ಮಾಡುವವರಿಗೆ ಮೂಲತಃ ಮೇನ್ ಸಮಸ್ಯೆ ಮೇವಿನ ಸಮಸ್ಯೆ.
ಹ್ಞೂ. ಹಾಂ. ಹೌದೌದು.
ಅದು ತುಂಬ ನಾವು ಅನುಭವಿಸಿದ್ವಿ.
ಹ್ಞೂ
ಆ ರೈತರಿಗೋಸ್ಕರ ಏನಾದರೂ ಒಂದು ರಿಸರ್ಚ್ ಮಾಡಿ ಅನುಕೂಲ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಈ ಮೇವಿನ ತಳಿಗಳನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ.
ಅದರಲ್ಲಿ ಒಂದು ನಮ್ಮ ಸರಿಸುಮಾರು ಒಂದು 6 ತಳಿ ಇದೆ ಪ್ರೆಸೆಂಟು.
6 ತಳಿ ಅದ. ಹಾಂ.
8,000ದಿಂದ 2 ರೂಪಾಯಿ ಅಂದರೆ 16,000 ರೂಪಾಯಿ.
ಹ್ಞೂ
16,000 ಖರ್ಚು ಮಾಡಿದ್ರೆ 15ರಿಂದ 20 ಹಸುಗಳು ಅಥವಾ 150ರಿಂದ 200 ಕುರಿ ಮೇಕೆ ಸಾಕಾಣಿಕೆ ಮಾಡ್ಬೋದು.
ಹ್ಞೂ. ಓ, ನೀವು ಇವನ್ನ ಎಲ್ಲಿಂದ ತರಿಸ್ತೀರಿ ಸರ್?
ಅದು ಮಿನಿಮಮ್ 10 ವರ್ಷ. ಸರ್, ಅಮೆಝಾನಿಂದ ತರಿಸ್ತೀನಿ ಸರ್.
ಅಂದ್ರೆ ಅಮೆಝಾನಿಂದ ತರಿಸ್ತೀರಿ.
ಅಮೆಝಾನ್, ಫ್ಲಿಪ್ಕಾರ್ಟ್ ಅವೈಲಬಲ್ ಇದೆ.
ಹಾಂ.
ಬಟ್ ಕಾಸ್ಟ್ ಬಂದು ಮಿನಿಮಮ್ 8ರಿಂದ 10 ರೂಪಾಯಿ ಇದೆ ಒಂದು ಕಡ್ಡಿ ಬೆಲೆ.
ಒಂದು ಕಡ್ಡಿ ಬೆಲೆ ನಿಮ್ಮ ಹತ್ರ 2 ರೂಪಾಯಿ ಅಷ್ಟೇ ಅಂತೇಳಿ
ಹೌದು, ಜಸ್ಟ್ 2 ರೂಪಾಯಿ ನಮ್ಮ ಹತ್ರ ಒಂದು ಚಾಕ್ಲೇಟ್ ವ್ಯಾಲ್ಯೂ. ಸರ್, ಇದು ಬಂದು ಆಸ್ಟ್ರೇಲಿಯನ್ ರೆಡ್ ನೇಪಿಯರ್ ಅಂತ.
ಇದು.
ಹೌದು, ಇದು ಮೂಲತಃ ಆಸ್ಟ್ರೇಲಿಯಾ ದೇಶದ್ದು, ಇಂಪೋರ್ಟ್ ಮಾಡಿ ಇಲ್ಲಿ ಡೆವಲಪ್ ಮಾಡಿರೋದು.
ಹ್ಞೂ. ಆಸ್ಟ್ರೇಲಿಯಾದ. ಹಾಂ, ಬಿಡ್ರಿ ಮುಂದೆ.
ನೋಡಿ ಯಾವ ಥರ ಇದೆ ಅಂತ, ಇದೆಲ್ಲ ಯಾವ ರೀತಿ ಬಂದಿದೆ ನೋಡಿ. ಇದು ನೋಡಿ ಯಾವ ರೀತಿ ಕಬ್ಬಿನ ಅಂಶ, ನೀರಿನ ಅಂಶ ಯಾವ ರೀತಿ ಇದಾಗ್ತಾ ಇದೆ ಅಂತ.
ಸರ್, ಈಗ ರೈತರು ನಿಮ್ಮ ಕಡೆ ಬಂದು ಕಡ್ಡಿಗಳನ್ನ ತೊಗೊಂತಾರೆ ಸರ್, ಅವನ್ನ ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿದ್ರೆ ಚಲೋ ಆಕೈತಿ.
ಹೌದು ಸರ್, ಇದು ಲೈನಿಂದ ಲೈನಿಗೆ ಬಂದು 3 ಅಡಿ, ಗಿಡದಿಂದ ಗಿಡಕ್ಕೆ ಬಂದು 1.5ರಿಂದ 2 ಅಡಿ, 1 ಅಡಿ ಕೂಡ ಹಾಕ್ಬೋದು.
ಹಾಂ ಹಾಂ. ಹ್ಞೂ
ಈಗ ನೋಡ್ತಾ ಇದ್ದೀರಾ, ಒಂದು ಕಡ್ಡಿ ಹಾಕಿದ್ರೆ 5 ಕಡ್ಡಿ 6 ಬುಡ ಅಂತಾರೆ.
ಹ್ಞೂ.
ಯಾವುದು ಬೇಡ, ಜಸ್ಟ್ ಒಂದು ಬುಡದಲ್ಲಿ ಎಷ್ಟಿದೆ ನೋಡಿ ಸರ್. ಈಗ ಅರೌಂಡ್ 150-200
ಒಂದೇ ಬುಡದೊಳಗೆ ಹಾಂ 150 200 ಇವು ಇದು.
ತಂಟೆ ಹೊಡೆಯುತ್ತೆ.
ಹಾಂ,
ಇದು ರೈತರ ಅನುಕೂಲ.
ಹೌದಾ? ಹೆಂಗಂದ್ರೆ ಮೇವಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಬರ್ತದ.
ಜಾಸ್ತಿ ಬರುತ್ತೆ.
ಹಾಂ,
ಈಗ ತುಂಬ ಅನುಕೂಲ ಇದೆ. ಈಗ ಪ್ರೋಟೀನ್ ಕಂಟೆಂಟ್ ಬಂದು 18% ಇದೆ.
ಇದ್ರೊಳಗಡೆ.
ಹೌದು, ಡೈಜೆಷನ್ ಕಂಟೆಂಟ್ ಬಂದು 22%.
ಹಾಂ, ಓಕೆ.
ಅವಾಗ ಮೂಲತಃ ರೆಡ್ ನೇಪಿಯರ್ ನಾವು ಏನಕ್ಕೆ ಬಳಸ್ತಾ ಇದೀವಿ ಅಂದರೆ ಸಿಹಿ ಪ್ರಮಾಣ ಜಾಸ್ತಿ ಇದೆ.
ಹ್ಞೂ ಹ್ಞೂ. ಹೌದು.
ಅಂದರೆ ಹಸುವಿನ ಎಮ್ಮೆಯಲ್ಲಿ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ, ಕುರಿ ಮೇಕೆ ಚೆನ್ನಾಗಿ ಕೊಬ್ತವೆ.
ಹಾಂ ಹಾಂ. ಸರ್, ಈಗ ಕೆಲವೊಂದಿಷ್ಟು ಏನಪ್ಪ ಅಂತಂದ್ರೆ ಈಗ ಬೇಸಿಗೆಗಾಲ ಬರಾಕತ್ತಲ್ಲ, ಬೇಸಿಗೆಗಾಲದಾಗ ಮೇವಿಂದ ಸಮಸ್ಯೆ ಭಾಳ ಆಕತ್ತೆ ರೈತರಿಗೆ.
ಹೌದು ಹೌದು.
ಸೊ ಅದಕ್ಕೋಸ್ಕರ ಇವನ್ನ ಬೇಸಿಗೆಗಾಲದಾಗ ಅಂದ್ರೆ ಯಾವ ಯಾವ ಸೀಸನ್ ಒಳಗೆ ಇಕ್ಕೊಂಡು ಬೆಳಿಬೋದು ಮತ್ತು ಯಾವ ಯಾವ ಭೂಮಿ ಒಳಗೆ ಇಕ್ಕೊಂಡು ಬೆಳಿಬೋದು?
ಸವಳು ಮಿಶ್ರಿತ ಮಣ್ಣು ಒಂದು ಬಿಟ್ಟು ಕಪ್ಪು ನೆಲ ಆಗಿರ್ಬೋದು, ಕೆಂಪು ನೆಲ ಆಗಿರ್ಬೋದು, ಎರೆ ನೆಲ ಆಗಿರ್ಬೋದು, ಎಲ್ಲ ಭೂಮಿಲೂ ಬರುತ್ತೆ.
ಹ್ಞೂ ಹ್ಞೂ.
ಸವಳು ಮಿಶ್ರಿತ ಒಂದು ಮಣ್ಣು ಬಿಟ್ಟು.
ಸರ್, ಇದು ಎಷ್ಟು ಹೈಟ್ ಬೆಳಿತೈತಿ ಮತ್ತು ಇಳುವರಿ ಎಷ್ಟು ಬರ್ಬೋದು ಸರ್ ಇದರ ಅಂದಾಜು?
ಸರ್, ಇದು ರೆಡ್ ನೇಪಿಯರ್ ಬಂದು 12ರಿಂದ 15 ಫೂಟ್ ಬರುತ್ತೆ.
ಹಾಂ,
ಇಳುವರಿ ವಾರ್ಷಿಕವಾರು 180ರಿಂದ 200 ಟನ್ ಬರುತ್ತೆ.
180ರಿಂದ 200 ಟನ್.
200 ಟನ್. ಒಂದು ಟನ್ ವ್ಯಾಲ್ಯೂ ಮಾರ್ಕೆಟಲ್ಲಿ 2,000 ಇದೆ.
ಹಾಂ,
ಅಂದರೆ 180 ಟನ್ ಅಂದರೆ 18 36 ಅಂದರೆ 3,60,000. ಅಂದರೆ ಮೇವಿನ ಸಮಸ್ಯೆ ಸಂಪೂರ್ಣ ಕ್ಲಿಯರ್.
ಕ್ಲಿಯರ್. ಇನ್ನೊಂದು ನೀವು ನೋಡತ್ತಿರ್ಬೋದು ರೈತ ಬಾಂಧವರ, ಇದು ಎಷ್ಟು ಹೈಟ್ ಐತಿ ಅಂತಂದ್ರೆ ನನ್ನಂತಹ ಒಂದು ಎರಡು ಮನುಷ್ಯರನ್ನ ನಿಲ್ಲಿಸುವಷ್ಟು ಎತ್ತರ ಇದು ಬೆಳಿತೈತಿ. ಇದರಿಂದ ಏನಕಪ್ಪ ಅಂತಂತಂದ್ರೆ, ಸೊ ಒಂದು ಹಸುಗೆ ಬೇಕಾಗಿರುವಷ್ಟು ಮೇವು ಅಲ್ಲದನ ನೀವು ಒಂದು ಎಕರೆದೊಳಗೆ ಅಥವಾ ನಿಮ್ಮ ಕಡೆ ಜಾಗ ಐತಂದ್ರೆ ಹೆಚ್ಚಿಗೆನೂ ಬೆಳೆಸ್ಕೊಂಡ್ರು ಕೂಡ ನೀವು ಆ ಏನು ಮೇವು ಬರ್ತೈತಲ್ಲ ಅದನ್ನು ನೀವು ಬೇರೆ ರೈತರಿಗೆ ಮಾರಾಟನೂ ಕೂಡ ಮಾಡ್ಬೋದು, ಅವ್ರಿಗೂ ಕೂಡ ಅನುಕೂಲ ಆಕತ್ತೆ ಅನ್ನೋದು ಕಾರಣದಾಗಿ ಇದನ್ನ ಒಂದು ತಳಿಗಳನ್ನ ಇವ್ರು ತಂದಾರ. ಇನ್ನೊಂದು ಖುಷಿ ವಿಚಾರ ಏನಪ್ಪಾ ಅಂತಂತಂದ್ರೆ, ನಮ್ಮ ಕರ್ನಾಟಕದೊಳಗಿರುವಂತಹ ಆಲ್ಮೋಸ್ಟ್ ಪ್ರತಿ ಗೋಶಾಲೆಗಳಿಗಾಗಿರ್ಬೋದು ಅಥವಾ ಹಾಲಿನ ಡೈರಿಯನ್ನ ಇಟ್ಕೊಂಡಿರೋರ್ಗು ಇದು ಸಪ್ಲೈ ಹಾಕಿರ್ತೈತಿ.
ಡೆವಲಪ್ ಆಗಿ ಜಸ್ಟ್ 30 ದಿನಕ್ಕೆ ಬಂದಿರೋದು ಇದು.
ಇದು ಡೆವಲಪ್ ಆದ, ಹೌದು, ಪ್ಲಾಂಟಿಂಗ್ ಮಾಡಿ ಡೆವಲಪ್ ಆಗಿ ಜಸ್ಟ್ 30 ದಿನಕ್ಕೆ ಯಾವ ರೀತಿ ಬಂದಿದೆ ಅಂತ ಆಲ್ರೆಡಿ ಇದು ಆಲ್ರೆಡಿ 8 ಅಡಿ 8 ಫೂಟ್ ಬಂದಿದೆ ಇದು.
ಜಸ್ಟ್ 30 ದಿವ್ಸಕ್ಕೆ ರೀ. 30 ದಿನಕ್ಕನ ಒಂದು ಏನೋ ಇಲ್ಲ ಅಂತ ಅಂದ್ರು ಒಂದು 8 ಅಡಿ, ಹಾಂ, 8 ಅಡಿವರೆಗೂ ಬಂದೈತಿ.
ನೋಡಿ, ಇದನ್ನ ನಾವು 6 ಅಡಿ ಇದ್ರೆ ಅಂದರೆ ಸರಿ ಸುಮಾರು 15ರಿಂದ 20 ಫುಟ್ ಬರ್ತವೆ.
ಹಾಂ,
ಇದು ಬಂದು ಮೂಲತಃ ಇಪ್ನೇಳೆ, ಇದು V1 mulberry ಅಂತ. ರೇಷ್ಮೆ ಕೃಷಿ ಮಾಡ್ಕೋಬೋದು, ತಪ್ಪಿದ್ರೆ ಕುರಿ ಮೇಕೆ ಸಾಕಾಣಿಕೆಗೆ ಬಳಸ್ಕೋಬೋದು. ನೋಡಿ ಯಾವ ರೀತಿ ಎಲೆ ಇದೆ ಅಂತ, ಒಂದು ಎಲೆ ಹಂಗಾಗಲ್ಲ. ರೇಷ್ಮೆ ಕೃಷಿ ಮಾಡೋರಿಗೆ ರಾಮಬಾಣ. ಈಗ ರೇಷ್ಮೆ ಸೊಪ್ಪು ಬದಲಾಗಿ ಈ ಏನಿದೆ V1 mulberry ತುಂಬ ಅನುಕೂಲ. ತಪ್ಪಿ ಕುರಿ ಮೇಕೆ ಸಾಕಾಣಿಕೆದಾರರು ಬಳಸ್ಕೋಬೋದು ಇದನ್ನು. ಸ್ಮಾರ್ಟ್ ನೇಪಿಯರ್ ಅಂತ, ಇದು ಮೂಲತಃ ಬಂದು ಇಂಡೋನೇಷ್ಯಾ ಬ್ರೀಡು.
ಇಂಡೋನೇಷ್ಯಾದ್ದು
ಇದನ್ನು ಬಾಹುಬಲಿ ನೇಪಿಯರ್ ಅಂತಲೂ ಕರೀತಾರೆ.
ಹಂಗ್ಯಾಕೆ ಕರೀತಾರೆ ಸರ್ ಅದನ್ನ?
ಒಂದು ಕಡ್ಡಿ ಹಾಕಿದ್ರೆ ಮಿನಿಮಮ್ಮು 200 ಬುಡ ಹೊಡೆಯುತ್ತೆ.
200 ಬುಡಾನ.
ಬೇಸಿಕಲಿ ಕುರಿ ಮೇಕೆಗೆ ಜಾಸ್ತಿ ಯೂಸ್ ಮಾಡ್ತಾರೆ.
ಹಾಂ,
ನೋಡಿ ಯಾವ ರೀತಿ ಇದೆ ಅಂತ ಇವೆಲ್ಲ ನೋಡಿ.
ಸೊ ಇದೇನು ಸರ್ ಇದು ಒಂದು ಗಡ್ಡೆ ಅದು?
ಒಂದು ಗಡ್ಡೆ ಇದೇ ಇದೆಯಾ, ಇದೆಲ್ಲ ಫುಲ್ ಒಂದೇ ಗಡ್ಡೆ ಇದು. ನೋಡಿ ಯಾವುದೇ ರೀತಿ ಸುಂಕಿರಲ್ಲ.
ಹಾಂ,
ನೋಡಿ ನೀವು ಅಬ್ಸರ್ವ್ ಮಾಡಿ
ಕೈ ಕೊರ್ದಾಗೂ ಅದು ಸುಂಕ ಹತ್ತಂಗಿಲ್ಲ.
ನೋಡಿ, ಯಾವುದೇ ರೀತಿ ಸುಂಕಿರೋದಿಲ್ಲ. ಬುಡದಿಂದ ಸುಳಿವರೆಗೂ ಬರೀ ಗರಿ ಬಿಟ್ಟರೆ ಕಡ್ಡಿ ಇರಲ್ಲ.
ಹಾಂ,
ನೀವು ಎಷ್ಟೇ ದಿನ ಬಿಟ್ಟರು ಕೂಡ ಕಡ್ಡಿ ಬರೋದಿಲ್ಲ, ಇದು ಬರೇ ಗರಿ.
ಕಡ್ಡಿ ಬರಲ್ಲ, ಗರಿ ಅಷ್ಟೆ.
ಅವಾಗ ನಾವು ಕಡ್ಡಿ ಯಾವ ರೀತಿ ಮಾಡ್ತೀವಿ ಅಂದರೆ ಡ್ರೈ ಮಾಡ್ತೀವಿ. ಉದಾಹರಣೆ ಅಲ್ಲಿ ನೋಡ್ತಾ ಇದ್ದಾರೆ ನೋಡಿ ಯಾವ ರೀತಿ ಬಂದಿದೆ. ಇದು ನೇಪಿಯರಲ್ಲಿ ಅತಿ ಹೆಚ್ಚು ಪ್ರೋಟೀನ್ ಇರುವ ಮೇವು.
ಓಕೆ.
ಸರಿ ಸುಮಾರು 20+ ಇದೆ.
ಹಾಂ,
ಡೈಜೆಷನ್ ಕಂಟೆಂಟ್ 26% ಇದೆ. ನೋಡಿ ಈಗ ತೈವಾನ್ ಜಾಯಿಂಟ್ ಕಿಂಗ್ ಅಂತ, ಜಾಯಿಂಟ್ ಕಿಂಗ್ ಅಂತ.
ಜಾಯಿಂಟ್ ಕಿಂಗ್.
ಈ ಜಾಯಿಂಟ್ ಕಿಂಗ್ ಅಂತ ಏನಕ್ಕೆ ನೇಮ್ ಬಂದಿದೆ ಅಂದರೆ ಮೂಲತಃ ತೈವಾನ್ ದೇಶದ್ದು.
ಹಾಂ,
ವಾರ್ಷಿಕವಾರು ಅತಿ ಹೆಚ್ಚು ಇಳುವರಿ ಬರುವ ಮೇವು ಇದು.
ಓಕೆ.
ಸರಿಸುಮಾರು ಎಕರೆಗೆ 250 ಟನ್ ಬರುತ್ತದೆ. ಇದೇನಿದೆಯೋ ಇದೆಲ್ಲ ಮುಸ್ಕಿನ ಕ್ರಾಸ್ ನೇಪಿಯರು. ವಾರ್ಷಿಕವಾರು ಸರಿಸುಮಾರು 250 ಟನ್ ಬರ್ತದೆ ಇದು. ಇದು ನೋಡ್ತಾ ಇದ್ರ ಯಾವ ರೀತಿ ಇದೆ ಅಂತ. ಈಗ ನೇಪಿಯರಲ್ಲಿ 5-6 ಡಿಬ್ ಬಂದರೆ ಕಡ್ಡಿ ಬರುತ್ತೆ ಅಂತ ಹೇಳ್ತಾರೆ. ಯಾವುದೇ ರೀತಿಯ ಕಡ್ಡಿಗಳು ಬರಲ್ಲ, ಬರೇ ರಸದ ಮೇಲೆ ಇರುತ್ತೆ ಕಡ್ಡಿ. ನೋಡಿ ಹೆಂಗಿದೆ ರಸದ ಮೇಲೆ ನೋಡಿ. ಈಗ ಅಷ್ಟು ಆಲ್ರೆಡಿ 8 ಅಡಿ ಇದೆ, ಆದರೂ ಕಡ್ಡಿಗಳು ಬಲ್ತಾ ಇಲ್ಲ. ಇದು ನೋಡಿ ಥೈಲ್ಯಾಂಡ್ ಸೂಪರ್ ನೇಪಿಯರ್ ಅಂತ, ವಾರ್ಷಿಕವಾರು 200 ಟನ್ ಇಳುವರಿ ಬರ್ತದೆ. ನೋಡಿ ಯಾವ ರೀತಿ ಇದೆ ಅಂತ, ಯಾವ ರೀತಿ ಕಡ್ಡಿಗಳು ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ, ಸ್ಟ್ರೆಂತ್ ನೋಡಿ ಸರ್. ಇದು ತೈವಾನ್ ಜಾಯಿಂಟ್ ಕಿಂಗ್ ಇರೋದ್ರಿಂದ ಸರಿ ಸುಮಾರು 18ರಿಂದ 20 ಫೂಟ್ ಬರುತ್ತೆ ಸರ್
ಓ, 18ರಿಂದ 20 ಸರ್.
ಫೂಟು.
ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಜಾಸ್ತಿನೇ ಐತೆ ಸರ್ ಈಗ ಅದು.
ಹಾಂ ಸರ್, ಈಗ ಲೈನ್ ಕಾಣುತ್ತೋ ಆ ಲೈನ್ವರೆಗೂ ಬರುತ್ತೆ.
ಹಾಂ, ಓಕೆ.
ಈಗ ನೋಡ್ತಾ ಇರಿ ಯಾವ ರೀತಿ ಇದೆ ಕ್ವಾಲಿಟಿ ಅಂತ. ಇದು ನಾವು ಯಾವ ರೀತಿ ಡ್ರೈ ಮಾಡ್ತೀವಿ ನೇಪಿಯರ್ ನೋಡಿ ನೋಡಿ. ಕಡ್ಡಿಯ ಗುಣಮಟ್ಟ ಮುಖ್ಯ. ಕಡ್ಡಿಲಿ ಯಾವುದೇ ರೀತಿ ರಾಜಿ ಆಗೋದಿಲ್ಲ ನಾವು ಗುಣಮಟ್ಟದಲ್ಲಿ.
ಓಕೆ.
ಸ್ಟ್ರೆಂತ್ ನೋಡಿ ಯಾವ ರೀತಿ ಬಂದಿದೆ ಅಂತ.
ನೀವು ಇಲ್ಲಿ ನೋಡತ್ತಿರ್ಬೋದು, ನಿಮಗೆ ಕ್ಯಾಮ್ರಾದೊಳಗೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸೋದಿಲ್ಲ ಅಂತ ಅನಿಸ್ತತಿ. ಬಟ್ ಇದು ಸುಮಾರು ಒಂದು 20ರಿಂದ 22 ಅಡಿಗಳಷ್ಟು ಎತ್ತರ ಇರುವಂತಹ ಮೇವಿನ ಒಂದು ತಳಿ.
ಹೇಳಿ.
ಓಕೆ,
ಹಾಂ, ಇದು ವಾರ್ಷಿಕ ವರ್ಷ 250 ಟನ್ ಇಳುವರಿ ಬರ್ತದೆ.
250 ಟನ್ ಒಂದು ಎಕರೆಗೆ.
ಹೌದು ಹೌದು. ಇದನ್ನ CNG ಗ್ಯಾಸ್ಗೂ ಇದು ಮಾಡ್ತಾ ಇದ್ದಾರೆ ಈಗ ರೈತರುಗಳು, ಗುಜರಾತ್ ಕಡೆ, ಮಹಾರಾಷ್ಟ್ರ ಕಡೆ ಎಲ್ಲನ.
ಹಾಂ ಹಾಂ ಹಾಂ
ಈ ನಮ್ಮ ಕರ್ನಾಟಕದ ಅತಿ ಶೀಘ್ರದಲ್ಲಿ ಬರಬಹುದು.
ಹಾಂ ಹಾಂ ಹಾಂ.
ಏನೇ 250 ಟನ್ ಅಂದರೆ ವಾರ್ಷಿಕ 2000 ಟನ್ ಅಂತ ಹೋದ್ರೆ 5 ಲಕ್ಷ.
ಓಕೆ.
ಇವತ್ತು ಒಂದು ಎಕರೆ ಕಬ್ಬು ಹಾಕೊಂಡ್ರೆ 100 ಟನ್ ಬರ್ಬೋದು.
ಹೌದು.
ಇದು 250 ಟನ್ ಅಂದರೆ 5 ಲಕ್ಷ, 100 ಕಬ್ಬಲ್ಲದೆ 2 ಲಕ್ಷ ಅಂದರೆ ನಮ್ಮ ರೈತರಿಗೆ 3 ಲಕ್ಷ ಹೆಚ್ಚುವರಿ ಹಣ ಬರುತ್ತಲ್ಲ.
5 ಲಕ್ಷ. ಹಾಂ. ಓಕೆ.
ಕಡ್ಡಿಯ ಗುಣಮಟ್ಟಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿ ನಾವು ಇಲ್ಲೇ ಪ್ಲಾಂಟಿಂಗ್ ಮಾಡಿದ್ವಿ. ಯಾವ ರೀತಿ ಕಡ್ಡಿ ಬರ್ತಾ ಇದೆ ಅಂತ ನೀವು ಕಣ್ಣಿಗೆ ಕಾಣ್ತಾ ಇದೆ.
ಹ್ಞೂ
ನಾನು ಯಾವುದೇ ರೀತಿ ಸೆಕೆಂಡು ಪ್ಲಾಂಟಿಂಗ್ ಮಾಡಿಲ್ಲ, ಡೈರೆಕ್ಟ್ ಪ್ಲಾಂಟಿಂಗ್ ಮಾಡಿರೋದು.
ಹ್ಞೂ
ಮ್ಯಾಕ್ಸಿಮಮ್ ರಿಸಲ್ಟ್ ಕೊಡ್ತೀವಿ ಸರ್, ಮ್ಯಾಕ್ಸಿಮಮ್.
ಮ್ಯಾಕ್ಸಿಮಮ್ ರಿಸಲ್ಟ್. ಸರ್, ಈಗ ರೈತರಿಗೆ ಯಾವ ರೀತಿ ನೀವು ಸಪ್ಲೈ ಮಾಡ್ತೀರಿ ಸರ್? ಅಂದ್ರೆ ನೀವು ಮೇವನ್ನ ಯಾವ ರೀತಿ ಕಟ್ ಮಾಡ್ತೀರಿ, ಕಟ್ ಮಾಡಿದ ಕಡ್ಡಿಗಳ್ನ ಯಾವ ರೀತಿ ಕೊಡ್ತೀರಿ ಸರ್?
ಬನ್ನಿ ಸರ್, ತೋರಿಸ್ತೀವಿ ಯಾವ ರೀತಿ ಅಂತ.
ಹಾಂ.
ಈಗ ಹೊಲದಿಂದ ಆಲ್ರೆಡಿ ಕಟಿಂಗ್ಸ್ ಆಗಿ ಬಂದಿದೆ ಇಲ್ಲಿ.
ಓಹ್, ಕಟ್ ಮಾಡ್ಕೊಂಡು ಬಂದಿರುವಂಥ ಮೇವು.
ಈ ಕಟ್ ಮಾಡ್ಕೊಂಡ್ಬಂದಿರೋ ಈಗ ಎಲೆಗಳನ್ನೆಲ್ಲ ರಿಮೂವ್ ಮಾಡಿದ್ವಿ.
ಹ್ಞೂ ಹ್ಞೂ
ಎಲೆಗಳು ರಿಮೂವ್ ಮಾಡಿ ನೋಡಿ ಈ ರೀತಿ ಆಲ್ರೆಡಿ ಎತ್ತಿಟ್ಕೊಂಡಿದ್ವಿ.
ಓಕೆ.
ನೋಡಿ ಈ ಥರ ಮಷೀನಲ್ಲಿ ಹ್ಯಾಂಡ್ ಕಟ್ಟಿಂಗು ನಡೆಯುತ್ತೆ ನಮ್ಮ ಹತ್ರ, ಈ ಥರ ಮಷೀನ್ ಕಟ್ಟಿಂಗ್ಸು ನಡೆಯುತ್ತೆ.
ಹಾಂ.
ನೋಡಿ ಇದು ಕಡ್ಡಿಯ ಗುಣಮಟ್ಟ ಆಲ್ರೆಡಿ ಇದು ಕೌಂಟ್ ಮಾಡಿ ಈ ಥರ ಇದೇನಿದೆ ನೋಡಿ ಕಡ್ಡಿ ಕ್ವಾಲಿಟಿಗಳು.
ಓಕೆ. ಹ್ಞೂ ಹ್ಞೂ
ಈ ಥರ ಪ್ರತಿ ಕಡ್ಡಿ ಕೂಡ 2 ಗೆಣ್ಣು ಸಂಪೂರ್ಣ ಈ ಥರ ಕೌಂಟ್ ಮಾಡಿರ್ತೀವಿ.
ಓಕೆ. ಹ್ಞೂ
ನೆಕ್ಸ್ಟ್ ಕೌಂಟ್ ಮಾಡಿದ್ದು ಚೀಲದಲ್ಲಿ ಪ್ಯಾಕಿಂಗ್ ಮಾಡಿ ರೈತರು ಹೆಸರು, ಅವ್ರಿಗೆ ಎಲ್ಲಿ ಡಿಸ್ಟ್ರಿಬ್ಯೂಟ್ ಆಗುತ್ತೋ ಅಲ್ಲಿಗೆ ತಾಲೂಕು ಹೆಸರು, ಅವ್ರ ಫೋನ್ ನಂಬರು ಬರೆದ್ಬಿಟ್ಟು ನಾವು ಟಾಟಾ ಏಸ್ ನಮ್ಮದು ಮುಖಾಂತರ ಸಿರಾ ತಾಲೂಕಿಗೆ ಸಪ್ಲೈ ಮಾಡಿ ಅಲ್ಲಿಂದ ನಮ್ಮ ಟ್ರಾನ್ಸ್ಪೋರ್ಟ್ ಆಫೀಸ್ಗೆ ಸಪ್ಲೈ ಮಾಡ್ತೀವಿ.
ಹ್ಞೂ ಓಕೆ. ಹಾಂ. ಓಕೆ. ಓಕೆ ಸರ್, ನಮಗೆ ರೈತರು ಇವನ್ನ ಯಾವ ರೀತಿ ಖರೀದಿ ಮಾಡ್ಬೋದು ಸರ್?
ಸರ್ ರೈತರಿಗೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೋಬೋದು ಸರ್.
ಹಂಗೆ ನಂಬರ್ ಒಂಚೂರು ಹೇಳ್ಬಿಡ್ರಿ ಸರ್ ನಮ್ಮ ರೈತರಿಗೆ.
8660674360.
ಓಕೆ.
ಇನ್ನೊಂದು ನಂಬರ್ ಬಂದು 7975347847. ನಾವು ಮೊದಲು ಫೋನ್ಪೇ ಗೂಗಲ್ ಪೇ ಮುಖಾಂತರ ನಾವು ಅಮೌಂಟ್ ಹಾಕ್ಸ್ಕೊಂಡು ನಂತರ ಕಟ್ಟಿಂಗ್ಸ್ ಮಾಡ್ತೀವಿ. ಯಾಕೆ ಅಂದರೆ ಕೆಲವು ರೈತರು 10,000 ಬೇಕು ಅಂತಾರೆ, ನಾವು ಕಟ್ ಮಾಡಿದ್ಮೇಲೆ ಸರ್ ಮಳೆ ಬಂದೈತೆ ಬೇಡ ಅಂತಾರೆ.
ಓಕೆ. ರೈತ ಬಂಧುವರೇ, ನೋಡಿದ್ರಲ್ಲ, ನೀವು ಏನಾದರೂ ಈ ರೀತಿಯ ಮೇವನ್ನ ನಿಮ್ಮ ಹೊಲಗಳಲ್ಲಿ ಹಾಕ್ಬೇಕಂತ ಯೋಚನೆ ಮಾಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ನೀಡಿರುವಂತಹ ನಂಬರ್ಗೆ ಕರೆ ಮಾಡಿ ಬುಕ್ ಕೂಡ ಮಾಡ್ಕೋಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಅಕ್ಕಪಕ್ಕದ ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ ಇನ್ನೊಂದು ಕೃಷಿಗೆ ಸಂಬಂಧಪಟ್ಟಂತಹ ವಿಡಿಯೋದೊಂದಿಗೆ. ನಮಸ್ಕಾರ.